ಅಂತ ಎರಡು ಧಾರೆಗಳು ಬರುತ್ತೆ ನೀರು. ಒಂದು ಬಿಳಿ ನೀರು ಬರುತ್ತೆ, ಒಂದು ಸಿಹಿ ನೀರು ಬರುತ್ತೆ ಅಲ್ಲಿ ಬರೋದು. ಆದ್ರೆ ಅದ್ರ ಮೂಲ ಎಲ್ಲಿ ಅಂತ ಗೊತ್ತಿಲ್ಲ. ಅದು ಯಾಕೆ ಅಲ್ಲಿ ಬರುತ್ತೆ ಅಂದ್ರೆ ಅಲ್ಲೇ ಕೂತ್ಕೊಂಡು ಸೌಂದರ್ಯಲಹರಿಯನ್ನ
ऐकातच नाही.
ಬರ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಚಿಕ್ಕವರಿದ್ದಾಗ ಏನಾಯ್ತಂದ್ರೆ, ಶಂಕರಾಚಾರ್ಯರ ತಂದೆಯವರ ಹೆಸರು ಶಿವಗುರು ಅಂತ, ತಾಯಿಯ ಹೆಸರು ಆರ್ಯಾಂಬ ಅಂತ. ಅವರು ಇಬ್ಬರು ವೃಷಭಾಚಲೇಶ್ವರನನ್ನ ಪ್ರಾರ್ಥನೆ ಮಾಡಿದ್ದಕ್ಕಾಗಿ ಅವರಿಗೆ ಸಿಕ್ಕಿರುವಂತಹ ವರಾನೇ ಶಂಕರಾಚಾರ್ಯರು. ಅವರ ತಮ್ಮ ಕಾಲಡಿ, ಅವರ ಊರು ಬಂದು ಕಾಲಡಿ, ಆ ಊರಿನಲ್ಲಿ ಒಂದು ದೇವಸ್ಥಾನ, ದೇವಿಯ ದೇವಸ್ಥಾನಕ್ಕೆ ಅವರು ಅರ್ಚಕರಾಗಿ ಇರ್ತಿದ್ರು. ಯಾರು? ಶಿವಗುರು ಅವರು. ಅವಾಗ ಅವರು ಬೇರೆ ಕಡೆಗೆ ಊರಿಗೆ ಹೋಗಬೇಕಾಗಿ ಬಂತು. ಆ 4 ದಿನ ಪೂಜೆಯನ್ನ ದೇವಿಗೆ ತಗೊಂಡೋಗಿ ನೈವೇದ್ಯ ಆದ್ರೂ ಮಾಡು ಅಂತ ಅವರ ಹೆಂಡತಿ ಆಗಿರುವಂತಹ ಆರ್ಯಾಂಬಗೆ ಹೇಳಿರುತ್ತಾರೆ. ಆರ್ಯಾಂಬ ಅವರಿಗೆ ಸ್ವಲ್ಪ ಈ ಋತುಕಾಲ ಬಂದಿರೋದ್ರಿಂದ ಅವರಿಗೆ ಆ ನೈವೇದ್ಯವನ್ನು ತಗೊಂಡು ಹೋಗಿ ಕೊಳ್ಳಿಕ್ಕೆ ಅವರಿಗೆ ಆಗಲಿಲ್ಲ. ಅವಾಗ ಏನಾಯ್ತು, ಆ ಆರ್ಯಾಂಬ ಹೇಳಿದ್ರು ಶಂಕರಾಚಾರ್ಯರಿಗೆ, ನೀನ್ ತಗೊಂಡು ಹೋಗಿ ಹಾಲನ್ನ ನೈವೇದ್ಯ ಮಾಡಿ ದೇವಿಗೆ ಬಾಪ ಅಂತ. ಅದಕ್ ಮುಂಚೆ ಏನಾಗ್ತಿತ್ತು, ಪ್ರತಿ ದಿನ ಶಿವಗುರು ಅವರು ಆ ದೇವಿಗೆ ಏನ್ ನೈವೇದ್ಯ ಮಾಡಿರ್ತಾರಲ್ಲ ಆ ಹಾಲನ್ನ ತಗೊಂಡ್ ಬಂದು ಶಂಕರಾಚಾರ್ಯರಿಗೆ ಕೊಡ್ತಿದ್ರು. ಅವರು ದಿನಾ ಅದನ್ನ ಸೇವಿಸ್ತಾ ಇದ್ರು. ಅದು ಅವರಿಗೆ ಅಭ್ಯಾಸವಾಗಿತ್ತು ಪ್ರತಿದಿನ. ಈಗೇನಾಯ್ತು, ಈ ಹುಡುಗ ಅಂದ್ರೆ 7 ವರ್ಷದ ಮಗು ತಗೊಂಡು ಹೋಗಿ, 7 ವರ್ಷನೂ ಇಲ್ಲ ಅವಾಗ, ಸಾರಿ 4 ವರ್ಷದ ಮಗು ಆಕ್ಚುಲಿ, ಆ ತಗೊಂಡು ಹೋಗಿ ಆ ದೇವಿಗೆ ನೈವೇದ್ಯ ಮಾಡಲು ಇಡ್ತಾರೆ. ಇಟ್ಟ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂತಾನೆ. ಯಾಕೆ ಬೇಗ ಕುಡಿ ಅಮ್ಮ, ನಾನ್ ಮನೆಗ್ ಹೋಗ್ಬೇಕು, ಅಮ್ಮ ಕಾಯ್ತಾ ಇರ್ತಾರೆ, ನೀನ್ ಬೇಗ ಕುಡಿದ್ರೆ ನಾನು ಮನೆಗ್ ಹೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅವಾಗ ಎಷ್ಟೊತ್ತಾದ್ರೂ ದೇವಿ ಬಂದಿಲ್ಲ ಅಂದ ಕೂಡಲೇ ಅಳೋದಕ್ಕೆ ಶುರು ಮಾಡ್ತಾರೆ. ನಾನು ಹೀಗೆ ಹೋದ್ರೆ ನಾವು ಮನೆಯಲ್ಲಿ ಬೈತಾರೆ ನನ್ನನ್ನ, ನೀನು ಬೇಗ ಕುಡಿಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಆ ಮುಗ್ಧತೆಗೆ ಆ ದೇವಿ ಪ್ರಸನ್ನಳಾಗ್ತಾಳೆ. ಹಾಗೆ ಆ ಮಗುವನ್ನ ಆಶೀರ್ವಾದ ಮಾಡೋದಕ್ಕೆ ಹೊರಗ್ ಬಂದು ಅವ್ರು ಕೊಟ್ಟಿರುವಂತಹ ಆ ಹಾಲನ್ನ ಗುಟ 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 ಕುಡಿದ್ಬಿಟ್ಟು ಆ ಪಾತ್ರೆಯನ್ನ ವಾಪಸ್ ಕೊಡ್ತಾರೆ. ವಾಪಸ್ ಕೊಟ್ಟಾಗ ಮತ್ತೆ ಶಂಕರಾಚಾರ್ಯರು ಅಳೋದಕ್ಕೆ ಶುರು ಮಾಡ್ತಾರೆ. ಯಾಕೆ ಮತ್ತೆ ಕಳ್ತಿದೀಯಪ್ಪ, ನೀ ಕೊಟ್ಟಿದ್ ಹಾಲ್ ನಾನ್ ಕುಡ್ದಿದ್ದೀನಲ್ವಾ, ಇನ್ನು ಮನೆಗ್ ಹೋಗು ಅಂತ. ಇಲ್ಲ, ನಮ್ಮ ಅಪ್ಪಾಜಿ ದಿನಾ ನನಗೆ ಇಲ್ಲಿಂದ ಹಾಲು ತಗೊಂಡ್ ಬಂದು ನನಗೆ ಕೊಡ್ತಿದ್ರು, ಈಗ ನನಗ್ ನೀವು ಉಳಿಸೇ ಇಲ್ಲಲ್ಲ, ಮತ್ತೆ ನಾನ್ ಮನೆಗ್ ಹೋದ್ರೆ ನಮ್ಮಮ್ಮ ನನ್ಗೆ ಬೈಯೋದಿಲ್ವಾ ನನ್ನನ್ನ, ಸೊ ನನಗೆ ಹಾಲು ಬೇಕು ಅಂತ. ಸರಿ, ಏನ್ ಮಾಡ್ಬೇಕು ಆವಾಗ ತಾಯಿ ಆ ಶಂಕರಾಚಾರ್ಯರನ್ನ ತಗೊಂಡು ತನ್ನ ಮಡ್ಲಲ್ಲಿ ಕೂಡಿಸ್ಕೊಂಡು ಸ್ತನ್ಪಾನವನ್ನು ಮಾಡಿಸಿದ್ದಾಳೆ.
ಅಂತಹ ದ್ರವಿಡ ಶಿಶುರಾಸ್ವಾದ ತನಯತ್ ಅಂತ ನಮ್ಮ ಇದರಲ್ಲಿ ಬರತ್ತೆ ಸೌಂದರ್ಯಲಹರಿಯಲ್ಲಿ. ಅವಾಗ ಹೇಳುವಾಗ ಮತ್ತೆ ಇದನ್ನ ನಾವು ಹೇಳ್ಕೊಳ್ಳೋಣ. ಆವಾಗ ಏನಾಯ್ತು, ಆ ಶಂಕರಾಚಾರ್ಯರಿಗೆ ಆ ಸ್ತನ್ಯಪಾನ ದೇವಿದಂದ್ರೆ ಏನಮ್ಮ ಅದು, ಅದು ಸಾಮಾನ್ಯವಾದದ್ದಲ್ಲ. ಅಂತಹ ಆ ದೇವಿಯ ಹಾಲು ಪಾನ ಮಾಡಿದ್ದಕ್ಕಾಗಿ ಅವರಿಗೆ ಜ್ಞಾನ ಅಂದ್ರೆ ಯಾವ ವೇದ ಓದಬೇಕಾಗಿಲ್ಲ, ಯಾವ ಶಾಲೆಗೂ ಹೋಗಬೇಕಾಗಿಲ್ಲ, ಅಷ್ಟೊಂದು ಜ್ಞಾನ ಅವರಲ್ಲಿ ಬಂದು ಬಿಡ್ತು. ಅವ್ರ ಅಪ್ಪಾಜಿ ಊರಿಂದ ಬಂದ್ರು ನೆಕ್ಸ್ಟ್ ಡೇ ಮನೆಗ್ ಬಂದು ಕೂಡಲೇ ಹುಡುಗನಲ್ಲಿ ಸ್ವಲ್ಪ ಆ ವ್ಯತ್ಯಾಸವನ್ನು ನೋಡಿದ್ರು ಅವರು. ಏನು ಇದು ಮಗು ಒಂದ್ ಸ್ವಲ್ಪ ಯಾಕೋ ತೇಜೋವಂತರಾಗಿ ಕಾಣ್ತಾ ಇದ್ದಾನಲ್ಲ, ಏನಾಗಿದೆ ಅಂತ ಅನ್ಕೊಂಡು ಅವನನ್ನ ಮಾತಾಡಿಸಿದ್ರೆ ವೇದಗಳನ್ನೆಲ್ಲ ಹೇಳೋದು ಸ್ಟಾರ್ಟ್ ಮಾಡಿದ್ರು. ಆವಾಗೆ ಸೌಂದರ್ಯಲಹರಿಯನ್ನ ಹೇಳ್ಕೊಂತ ಹೇಳ್ಕೊಂತ ಮನೆಗ್ ಬಂದಿರ್ತಾಳೆ. ಯಾಕಂದ್ರೆ ಆ ದೇವಿಯ ಸೌಂದರ್ಯ ಅಷ್ಟಿತ್ತು. ಅದಕ್ಕೆ ಆ ಸೌಂದರ್ಯಲಹರಿ ಅನ್ನೋದು ಈ ದೇವಿಯ ಇದು ಲತಾ ಫಲಕುಚದ್ವಯಿ ಲಕ್ಷರೋಮ ಲತಾಧಾರತಾ ಸನುನ್ನೇಯ ಮಧ್ಯಮ ಅಂತ ಬಂತಲ್ಲ, ಅಲ್ಲೇ ನಾವು ಹೇಳ್ಬೇಕಾಗಿತ್ತು ಈ ಕಥೆಯನ್ನ. ಅಂದ್ರೆ ನಾವ್ ಏನ್ ಅನ್ಕೋಬೇಕು, ಆ ದೇವಿಯ ಸ್ತನಗಳನ್ನ ಅವ್ರು ವರ್ಣಿಸಿದ್ದಾರೆ ಅಂತ ನಾವ್ ಅನ್ಕೋಬಾರ್ದು. ಪ್ರಪಂಚಕ್ಕೆ ತಾಯಿಯ ಹಾಲು ಎಷ್ಟು ಮುಖ್ಯ, ಅವಳ ಆ ಹಾಲಿಗೆ ಎಷ್ಟು ಪ್ರಾಮುಖ್ಯತೆ, ಎಷ್ಟು ಮಹಿಮೆ ಇರುತ್ತದೆ ಅನ್ನೋದನ್ನ ನಾವು ಅದರಿಂದ ತಿಳ್ಕೋಬಹುದಾಗಿದೆ. ಶಂಕರಾಚಾರ್ಯರಂತವರನ್ನ ನಮಗೆ ಪಾಲಿಸಿದ್ದಾಳೆ ದೇವಿ. ಎಷ್ಟು ಸ್ತೋತ್ರಗಳು, ಎಷ್ಟು ಶ್ಲೋಕಗಳು, ಅವರ ಎಷ್ಟು ಉಪನ್ಯಾಸಗಳು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಹೇಳ್ಕೊಂತ ಹೇಳ್ಕೊಂತ ಇನ್ನು ಮುಂದೆ ಹೇಳ್ಕೊಳ್ಳೋಣ. ಈಗ ನಾವು 40.